ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಹಂಪೆಯ ಸ್ಮಾರಕಗಳು ಸರಣಿಯಲ್ಲಿ ಮತ್ತೊಂದು ಸ್ಮಾರಕದ ಬಗ್ಗೆ ಹೇಳುವುದಿದೆ. ಅದೊಂದು ದೇವಾಲಯ. ಆ ದೇವಾಲಯ ಯಾವುದೆಂದು ನೋಡೋಣ ಬನ್ನಿ. ಹಂಪೆಯಲ್ಲಿನ ದೇವಾಲಯಗಳಲ್ಲಿ ಹಜಾರರಾಮ ದೇವಾಲಯ ವಿಶೇಷವಾದ ಒಂದು ವಿಭಿನ್ನ ದೇವಾಲಯ. ಪರಕೀಯರ ದಾಳಿಯಿಂದಾಗಿ ಭಗ್ನಗೊಂಡು ಪೂಜಾ ಪುನಸ್ಕಾರಗಳನ್ನು ಕಾಣದೆ ನೂರಾರು ವರ್ಷಗಳಿಂದ ಪಾಳು ಬಿದ್ದ ದೇವಾಲಯಗಳ ಮೂಲ ಹೆಸರುಗಳೇ ಇಂದು ಉಳಿದಿಲ್ಲ. ಕಾಲಾನಂತರದಲ್ಲಿ ಜನರ ಬಾಯಲ್ಲಿ ರೂಢಿಗತವಾಗಿ ಬಂದ ಹೆಸರುಗಳಿಂದಲೇ ದೇವಾಲಯಗಳನ್ನು ಗುರುತಿಸುವಂತಾಗಿದೆ. ಹಜಾರ್ ಎಂದರೆ ಸಾವಿರ. ಈ ದೇವಸ್ಥಾನದಲ್ಲಿ ಸಂಪೂರ್ಣ ರಾಮಾಯಣವನ್ನು ಸಾವಿರ ಉಬ್ಬು ಶಿಲ್ಪಗಳ ಮೂಲಕ ಬಿಡಿಸಿದ್ದಾರೆ. ಈ ಕಾರಣದಿಂದ ದೇವಾಲಯಕ್ಕೆ ಹಜಾರರಾಮ ಎನ್ನುವ ಹೆಸರು ಬಂದಿದೆ ಎನ್ನುವುದು ಒಂದು ಪ್ರತೀತಿ. ಆದರೆ ಈ ಮಾತನ್ನು ಸಂಪೂರ್ಣವಾಗಿ ಒಪ್ಪಲಾಗುವುದಿಲ್ಲ. ಕಾರಣ, ಹಜಾರ ಎಂದರೆ ನಡುಮನೆ, ಪಡಸಾಲೆ ಎನ್ನುವ ಅರ್ಥವೂ ಇದೆ. ಕ್ರಮವಾಗಿ ತೆಲುಗು ಮತ್ತು ತಮಿಳಿನಲ್ಲಿ ಈ ಪದಕ್ಕೆ ಸಭಾಮಂಟಪ, ದ್ವಾರಮಂಟಪ ಎಂಬ ಅರ್ಥಗಳೂ ಇವೆ. ಈ ದೇವಾಲಯವು ಅರಮನೆಗೆ ಹೊಂದಿಕೊಂಡಿದ್ದು ಅಲ್ಲಿನ ರಾಜಮನೆತನದವರು ಇಲ್ಲಿ ಪೂಜೆ ಸಲ್ಲಿಸುತ್ತಿದ್ದರು ಎಂಬ ದೃಷ್ಟಿಕೋನದಿಂದ ನೋಡಿದರೆ ಈ ಅರ್ಥಗಳು ಹೆಚ್ಚು ಸಮಂಜಸವೆನಿಸುತ್ತದೆ. ಒಟ್ಟಿನಲ್ಲಿ ಇದು ಅರಮನೆಯ ವಾಸಿಗಳ ಉಪಯೋಗಕ್ಕೆಂದೇ ಕಟ್ಟಲಾದ ದೇವಾಲಯ. ಇದನ್ನು ಕೃಷ್ಣದೇವರಾಯ ಕಟ್ಟಿಸಿದ ಎಂದು ಹೇಳುತ್ತಾರೆ. ಆದರೆ ದೇವಾಲಯದ ನಿರ್ಮಾಣದ ಶೈಲಿ ಕೃಷ್ಣದೇವರಾಯನ ಕಾಲಕ್ಕಿಂತ ಹಿಂದಿನದು ಎನ್ನುವ ಅಭಿಪ್ರಾಯವಿದೆ. ಇಲ್ಲಿ ದೊರೆತ ಸಂಸ್ಕೃತ ಶಾಸನದ ಪದ್ಯವೊಂದರಲ್ಲಿ ಅರಸ ದೇವರಾಯನ ಪ್ರಸ್ತಾಪವಿದ್ದು, ಆತ ಮೊದಲನೇ ದೇವರಾಯನೇ ಅಥವಾ ಇಮ್ಮಡಿ ದೇವರಾಯನೇ ಎಂಬುದು ಖಚಿತವಾಗಿಲ್ಲ ಎನ್ನುವ ಮಾತಿದೆ. ರಾಣಿ ಅನ್ನಲಾದೇವಿಯು ಕ್ರಿಸ್ತಶಕ ಸಾವಿರದ ನಾಲ್ಕುನೂರ ಹದಿನಾರರಲ್ಲಿ ಮಾಡಿದ ದಾನದ ಉಲ್ಲೇಖವಿರುವ ಮತ್ತೊಂದು ಶಾಸನ ಇಲ್ಲಿದೆ. ಈಕೆ ಇಮ್ಮಡಿ ದೇವರಾಯನ ಅರಸಿ ಪೊನ್ನಲಾದೇವಿ ಅಥವಾ ಹೊನ್ನಲಾದೇವಿ ಆಗಿರಬಹುದೇ ಎನ್ನುವುದು ಪ್ರಶ್ನಾರ್ಥಕವಾಗಿ ಉಳಿದಿದೆ.
ದೇವಾಲಯದಲ್ಲಿನ ಕಂಬಗಳು ಮತ್ತು ವಾಸ್ತುಶೈಲಿ ಕೃಷ್ಣದೇವರಾಯನ ಕಾಲಕ್ಕೂ ಹಿಂದಿನ ಹಾಗೂ ವಿಜಯನಗರದ ಆಡಳಿತದ ಆರಂಭ ಕಾಲಕ್ಕೆ ಸೇರಿವೆ ಎನ್ನಲು ಆಧಾರವಾದ ಅಂಶಗಳು ಎನ್ನಲಾಗಿದೆ. ಆದರೆ ಇದೇ ಪ್ರಾಂಗಣದಲ್ಲಿ ಹೊಸ ಗುಡಿ ಮತ್ತು ಮಂಟಪಗಳನ್ನು ಕೃಷ್ಣದೇವರಾಯ ಸೇರಿಸಿದನೆಂಬುದು ಸ್ಪಷ್ಟ ಎಂದಿದ್ದಾರೆ. ಇದಿಷ್ಟು ಹಜಾರರಾಮ ದೇವಾಲಯದ ನಿರ್ಮಾಣದ ಹಿಂದಿರುವ ಮಾಹಿತಿ. ದೇವಾಲಯದ ಪ್ರಾಕಾರದ ಗೋಡೆಯ ಹೊರಭಾಗದಲ್ಲಿ ಐದು ಪಟ್ಟಿಕೆಗಳಿದ್ದು ಅದರಲ್ಲಿ ದೊಡ್ಡ ಗಾತ್ರದ ದೃಶ್ಯಗಳನ್ನು ಬಿಡಿಸಿದ್ದಾರೆ. ಆನೆ, ಕುದುರೆ, ಸೈನಿಕರ ಸಾಲುಗಳು, ಕುದುರೆಯನ್ನು ನಡೆಸಿಕೊಂಡು ಹೋಗುವವರ ಸಾಲು, ಭರತನಾಟ್ಯ, ಕೋಲಾಟದ ಭಂಗಿಗಳು, ಮಹಾನವಮಿ ಉತ್ಸವ ಮತ್ತು ರಾಮಾಯಣದ ದೃಶ್ಯಗಳನ್ನು ಇಲ್ಲಿ ಕಾಣಬಹುದು. ಇಲ್ಲಿನ ಕೆಲವು ಗೂಡುಗಳಲ್ಲಿ ಯೋಗ ಭಂಗಿಯಲ್ಲಿರುವ ಮೂರ್ತಿಗಳಿವೆ. ಇಲ್ಲಿನೆಲ್ಲ ಕೆತ್ತನೆಗಳು ತುಂಬ ಮನೋಹರವಾಗಿವೆ. ಇನ್ನು ದೇವಾಲಯದ ಹೊರಗೋಡೆಯಲ್ಲಿ ರಾಮಾಯಣದ ಕಥಾನಕಗಳು, ಕೃಷ್ಣಲೀಲೆ, ವೇಣುಗೋಪಾಲನ ಮೂರ್ತಿಗಳು ಇವೆಲ್ಲವನ್ನ ಬಿಡಿ ಬಿಡಿಯಾಗಿ ಕಡೆದಿದ್ದಾರೆ. ದೇವಾಲಯದೊಳಗಿನ ಮಂಟಪದಲ್ಲಿ ಬಳಪದ ಕಲ್ಲಿನಿಂದ ಕಡೆಯಲಾದ ಚೌಕಾಕಾರದ ನಾಲ್ಕು ಕಂಬಗಳಿವೆ. ಪ್ರತಿ ಕಂಬದ ನಾಲ್ಕು ಬದಿಯಲ್ಲೂ ಮೂರು ಪಟ್ಟಿಕೆಗಳಿವೆ. ಅಲ್ಲಿ ದಶಾವತಾರದ ಕೆತ್ತನೆಗಳು, ಆಂಜನೇಯ, ನಾರದ ಮುಂತಾದ ಪ್ರತಿಮೆಗಳನ್ನು ಕಾಣಬಹುದು. ವಿವಿಧ ವಿನ್ಯಾಸಗಳನ್ನು ಕೂಡ ಅಲ್ಲಿ ಮೂಡಿಸಿದ್ದಾರೆ. ಹಂಪೆಯಲ್ಲಿ ಎಲ್ಲಿ ನೋಡಿದರೂ ಗಟ್ಟಿ ಕಲ್ಲಿನಲ್ಲಿ ಕೆತ್ತಿರುವ ಕಂಬಗಳಷ್ಟೇ ಕಂಡುಬರುತ್ತವೆ. ಗರ್ಭಗೃಹದಲ್ಲಿನ ಕೆಲ ದೇವತಾ ಮೂರ್ತಿಗಳ ಕೆತ್ತನೆಗೆ ಬಳಪದ ಕಲ್ಲನ್ನು ಬಳಸಿರುವುದು ಬಿಟ್ಟರೆ ಬೇರೆಲ್ಲೂ ಅದರ ಬಳಕೆಯಾಗಿಲ್ಲ. ಹಜಾರರಾಮ ದೇವಾಲಯದಲ್ಲಿನ ಬಳಪದ ಕಲ್ಲಿನ ಕಂಬಗಳನ್ನು ಕಂಡಾಗ ಅಚ್ಚರಿಯಾಗುತ್ತದೆ. ಹೊಯ್ಸಳರ ನಿರ್ಮಾಣಗಳೆಲ್ಲವೂ ಸಂಪೂರ್ಣವಾಗಿ ಬಳಪದ ಕಲ್ಲಿನವೇ. ಇಲ್ಲಿ ನಾರಾಯಣ, ನರಸಿಂಹ, ಆಂಜನೇಯ, ಗಣೇಶ, ವೇಣುಗೋಪಾಲ, ರಾಮ ಮುಂತಾದ ಪ್ರತಿಮೆಗಳು ಕಂಡುಬರುತ್ತವೆ. ಪ್ರಾಂಗಣದಲ್ಲಿನ ದೇವಾಲಯ ಮತ್ತು ಕಲ್ಯಾಣ ಮಂಟಪದ ಹೊರಗೋಡೆಗಳ ಮೇಲೆ ಸಂಪೂರ್ಣವಾಗಿ ರಾಮಾಯಣದ ದೃಶ್ಯಗಳೇ ರಾರಾಜಿಸುತ್ತವೆ. ವನವಾಸಕ್ಕೆ ಹೊರಟು ನಿಂತ ರಾಮ, ಲಕ್ಷ್ಮಣ, ಸೀತೆಯ ಪ್ರಸಂಗದಿಂದ ಹಿಡಿದು ರಾವಣನ ವಧೆಯವರೆಗೂ ಪ್ರತಿಯೊಂದು ಕಥಾನಕವನ್ನು ಇಲ್ಲಿ ವಿವರವಾಗಿ ಬಿಡಿಸುತ್ತಾ ಹೋಗಿದ್ದಾರೆ. ಈ ದೇವಾಲಯದ ಅಂಗಳ ವಿಶಾಲವಾದದ್ದೇನಲ್ಲ, ಬೃಹದಾಕಾರದ ಎತ್ತರವೂ ಇದಕ್ಕಿಲ್ಲ. ಪ್ರವೇಶದ್ವಾರದ ಹೊರಗೆ ನಿಂತಾಗಲೂ ದೇವಾಲಯ ಗೋಚರಿಸುವುದಿಲ್ಲ. ಪ್ರವೇಶ ಪಡೆದು ಒಳಗೆ ಅಡಿ ಇಟ್ಟಾಗಲೇ ದೇವಾಲಯದ ದರ್ಶನವಾಗುವುದು. ಮುಖಮಂಟಪದಲ್ಲಿ ಉಬ್ಬು ಶಿಲ್ಪಗಳನ್ನೊಳಗೊಂಡು ಅಚ್ಚುಕಟ್ಟಾಗಿ ಕಡದ ಶಿಲಾಸ್ತಂಭಗಳಿವೆ.
ಮಂಟಪದ ಮೇಲುಭಾಗದಲ್ಲಿ ಸುಂದರವಾದ ಗಾರೆ ಶಿಲ್ಪಗಳಿದ್ದು ಅವೆಲ್ಲ ಭಗ್ನಗೊಂಡಿವೆ. ಅಳಿದು ಉಳಿದದ್ದಷ್ಟೇ ಇಲ್ಲಿದೆ. ದೇವಾಲಯಕ್ಕೆ ಗೋಪುರವಿಲ್ಲ. ಬಹುಶಃ ಇದ್ದದ್ದು ಸಂಪೂರ್ಣವಾಗಿ ಹಾಳಾಗಿರಬೇಕು. ಹಜಾರರಾಮ ದೇವಾಲಯ ಶಿಲ್ಪದ ಮೂಲಕ ರಾಮಾಯಣದ ಕಥಾನಕವನ್ನಷ್ಟೇ ಹೇಳುವುದಿಲ್ಲ, ಅಲ್ಲಿ ಭಾಗವತದ ಪ್ರಸಂಗಗಳೂ ಇವೆ. ಕೃಷ್ಣ ಕೊಳಲನ್ನೂದುತ್ತಿರುವುದು, ಬೆಣ್ಣೆ ಕದಿಯುತ್ತಿರುವುದು, ಗೋಪಿಕಾ ವಸ್ತ್ರಾಪಹರಣ, ಹೀಗೆ ಸಾಕಷ್ಟು ಪ್ರಸಂಗಗಳನ್ನು ಸುಂದರವಾಗಿ ಕಡೆದಿದ್ದಾರೆ. ಈ ದೇವಾಲಯವನ್ನು ಪ್ರವೇಶಿಸಿ ಒಂದು ಸುತ್ತು ಬಂದು ಹೊರಟು ನಿಂತರೆ ದೇವಾಲಯ ನೋಡಿದಂತಾಗುವುದಿಲ್ಲ. ಪ್ರತ್ಯೇಕವಾಗಿ ಇಲ್ಲಿನ ಪ್ರತಿಯೊಂದು ಕಥಾನಕದ ಪ್ರಸಂಗವನ್ನು ಬಿಡಿ ಬಿಡಿಯಾಗಿ ನೋಡಿದರಷ್ಟೇ ಈ ದೇವಾಲಯದ ಸಂದರ್ಶನ ಸಾರ್ಥಕವಾಗುವುದು. ಆಗ ಹಜಾರರಾಮ ದೇವಾಲಯ ತನ್ನೊಳಗಿನ ಅಷ್ಟೂ ಶಿಲ್ಪಗಳನ್ನು ನಾವೆಂದೂ ಮರೆಯಲಾರದಂತೆ ನಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿ ಬಿಡುತ್ತದೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ವಿನಂತಿ, ಲೈಕ್ ಮಾಡಿ, ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ನಮ್ಮ ಎಲ್ಲ ಸಂಚಿಕೆಗಳು ನಿಮಗೆ ನೇರವಾಗಿ ತಲುಪಲು ಸಹಕರಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ಸಂಚಿಕೆಯಲ್ಲಿ. ನಮಸ್ಕಾರ.